ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ganaraj Bhandary. ಇದು ವಿಷಯ ಅಂತಂತ ಹೇಳಿದರೆ, ನಮ್ಮದೊಂದು ಕೋರ್ಟ್ ರೋಡಲ್ಲಿ ಸಿಟಿ ಎಲೆಕ್ಟ್ರಾನಿಕ್ಸ್ ಅಂತ ಒಂದು ಅಂಗಡಿ ಇದೆ. ಅಂದರೆ ಅಲ್ಲಿ TV, fridge, washing machine ಎಲ್ಲ ಇದೆ. ಅದಕ್ಕೋಸ್ಕರ ನಾನೊಂದು ನೋಡುವಂತ ಬಂದದ್ದು ನಿಮಗೆ ತಿಳಿಸಲಿಕ್ಕೆ. ನೋಡಿ, ಇದು ಫ್ರಿಜ್ಜ್. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ, ಇದು ಅಂತಿಂತ ಫ್ರಿಜ್ ಅಲ್ಲ. ನೋಡಿ, ಇದರಲ್ಲಿ ಮೂರು ಭಾಗ ಇದೆ. ಇದರಲ್ಲಿ ಉಂಟಲ್ಲ ಕೇಕ್, ಐಸ್ ಕೇಕ್. ಇದರಲ್ಲಿ ಇಟ್ಟರೆ ಉಂಟಲ್ಲ ಐಸ್ ಆಗ್ತದೆ, ಫುಲ್ ಐಸ್ ಆಗ್ತದೆ. ಇದು ಫ್ರಿಜ್ ಅಲ್ಲ, ಹಾಗೆ ಐಸ್ ಆಗ್ತದೆ. ಮತ್ತು ಇಲ್ಲಿ ನೋಡಿ, ಇದು ಹಣ್ಣು ಹಂಪಲುಗಳನ್ನೆಲ್ಲ ಇಡಲಿಕ್ಕೆ, ಡ್ರೈ ಫ್ರೂಟ್ಸ್ ಎಲ್ಲ ಇರ್ತಾರಲ್ಲ, ಅದನ್ನೆಲ್ಲ ಇಲ್ಲಿ ಇಡಲಿಕ್ಕೆ. ಇದರಲ್ಲಿ ಇಟ್ಟರೆ ಸಹ ಇದು ಮತ್ತೆ ಐಸ್ ಆಗ್ತದೆ. ಮತ್ತು ಇಲ್ಲಿ ನೋಡಿ ಅಂತೆ, ಎಷ್ಟು ದೊಡ್ಡದುಂಟು. ಈ ಸಣ್ಣ ಜೀವದವರೆಲ್ಲ ಇದ್ದರೆ ಇದರೊಳಗೆ ಮಲಗ್ಬೋದು, ಅಷ್ಟು ದೊಡ್ಡದುಂಟು. ಸೆಕೆಯ ಟೈಮಿಗೆಲ್ಲ ಒಳ್ಳೆಯದು ಗೊತ್ತುಂಟಾ? ನನ್ನಂಥ ಸಪುರ ಜೀವ ಎಲ್ಲ ಇದರೊಳಗೆ ಹೋದರೆ ಆಯಿತು, ಗೊತ್ತೇ ಆಗಲಿಕ್ಕಿಲ್ಲ ಎಷ್ಟು ದಪ್ಪಾಗ್ಬೋದು. ನೋಡಿ, ಇಷ್ಟು ದೊಡ್ಡ ಫ್ರಿಜ್ ಉಂಟು. ಮತ್ತು ನಿಮಗೆ ವಾಷಿಂಗ್ ಮಿಷನ್ ನೋಡಿ, ಎಷ್ಟು ದೊಡ್ಡ ವಾಷಿಂಗ್ ಮಿಷನ್, ಕೆಂಪು ಕಲರ್. ನೋಡಿ, ಈ ವಾಷಿಂಗ್ ಮಿಷನಲ್ಲಿ ನೀವು ಬಟ್ಟೆ ಹಾಕಿದರೆ ಆಯಿತು, ನೀವು ಒಗಿಬೇಕು ಅಂತಲೇ ಇಲ್ಲ, ಅದು ತನ್ನಷ್ಟಕ್ಕೆ ಒಗಿತದೆ. ಅಷ್ಟು ದೊಡ್ಡ ವಾಷಿಂಗ್ ಮಿಷನ್. ಮತ್ತೆ ನೋಡಿ, ಅಲ್ಲಿ ಮಿಕ್ಸಿ ಉಂಟು ನೋಡಿ. <laughs> ನೋಡಿ, ಮಿಕ್ಸಿ ನೋಡಿ, ಅಂತಿಂತ ಮಿಕ್ಸಿ ಅಲ್ಲ, ಎಂಥ ಮಿಕ್ಸಿ ಇದು, 900 ವಾಟ್ಸ್ ಅಂತ ಮಿಕ್ಸಿ ಇದು. ಇದರಲ್ಲಿ ಮಿಕ್ಸಿಯಲ್ಲಿ ನಿಮಗೆ ಇದು ಅಕ್ಕಿಗಳನ್ನೆಲ್ಲ ಕಡೆಬಹುದು. ಮತ್ತೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಮತ್ತೆ ಇದು ಇದು ಸೇಲ್ ಇಲ್ಲಲ್ಲ. ಮತ್ತೆ ಈ ಫ್ಯಾನ್ ನೋಡಿ, ಈ ಫ್ಯಾನಲ್ಲಿ ಉಂಟಲ್ಲ, ನೀವು ಅಡಿಯಲ್ಲಿ ನಿಂತರೆ ಸಾಕು, ನಿಮ್ಮ ಬೆಗರಿದ್ದೆಲ್ಲ ಅದರಲ್ಲೇ ಹೋಗ್ತದೆ. ಅಷ್ಟು ಚಂದದೊಂದು ಗಾಳಿ ಬರುವಂಥ ಫ್ಯಾನ್. ನಿಮಗೆ ಎಂತ ಆಗ್ತದೆ ಅಂದರೆ, ಕುಕ್ಕುದ ಮರ ಉಂಟಲ್ಲ, ಆ ಕುಕ್ಕುದ ಮರದ ಅಡಿಯಲ್ಲಿ ನಿಂತರೆ ಹೇಗೆ ಗಾಳಿ ಬರ್ತದೆ, ಅದರದ್ದು ಇದು ಡಬ್ಬಲ್ ಗಾಳಿ ಬರ್ತದೆ. ಗೊತ್ತಾಯ್ತಲ್ಲ? ಅಷ್ಟು ಚಂದದ ಒಂದು ಫ್ಯಾನ್. ನಮ್ಮ ಮನೆಯಲ್ಲಿ ಒಂದು 4 ತಗೊಂಡೋಗಿದ್ದೇನೆ ನಾನು. ಅಂಥ ಫ್ಯಾನ್ ಇದು, ಗೊತ್ತಾಯ್ತಲ್ಲ? ಮತ್ತೆ ಮತ್ತೆ ಎಂತ ಉಂಟು? ಅಲ್ಲಿ ನೋಡಿ, TV ನೋಡಿ, TV ಎಷ್ಟು ಚಂದದ TV. ಗಂಟು ಬೇನಿದ ರೆಡೇಸ್ ಬರ್ತಾ ಉಂಟು. ಅಷ್ಟು ದೊಡ್ಡ TV. ಎಂಥ TV ಅದು. ಈ ಟಿವಿಯನ್ನು ಉಂಟಲ್ಲ, ಎದುರಿಗೆ ಇಟ್ಟರೆ ಆಯಿತು, ನಿಮಗೆ ಈ ಪಿಕ್ಚರ್ ಟಾಕೀಸ್ ಉಂಟಲ್ಲ, ಅದರಲ್ಲಿ ಕೂತು TV ನೋಡಿದ ಅನುಭವ ಆಗ್ತದೆ. ಅಂಥ TV ಅದು, ಎಷ್ಟು ಚಂದ ಉಂಟು. ಮತ್ತೊಂದುಂಟು, ಸ್ಪೆಷಲ್ ಉಂಟು ಇಲ್ಲಿ ನೋಡಿ. ಗ್ಲಾಸ್ ಇದು ಫ್ರಿಜ್ ಫುಲ್ಲು ಕಾಣ್ತದೆ, ಎಷ್ಟು ಚಂದ ಕಾಣ್ತದೆ ನೋಡಿ. ಇದನ್ನು ಓಪನ್ ಮಾಡಬೇಕಾ? ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಬನ್ನಿ. ನೋಡಿ ಎಷ್ಟು ಚಂದ ಉಂಟು. ಐ ಸಬಾಸ್, ಚಂದ ಉಂಟು ಮಾರೆ. 1 2 3 4 5 6 ಕೋಣೆ ಉಂಟು. ಮತ್ತು ಇಲ್ಲಿ ಸಹ ಉಂಟು, ಕುಪ್ಪಿದು ಗ್ಲಾಸ್ ಇಡಲಿಕ್ಕೆ ಆಗ್ತದೆ. <laughs> ಶೇ, ಎಂಥ ಫ್ರಿಜ್ ಮಾರೆ. ನೀವು ರೇಟಿಗೆಲ್ಲ ತಲೆ ವೆಚ್ಚ ಮಾಡೋದು ಬೇಡ, ನೀನು ನನಗೆ ಹೇಳಿದರೆ ಆಯಿತು. ಅದು ನಮ್ಮ ಜನವೇ, ಗೊತ್ತಾಯ್ತಲ್ಲ? ನಾವೆಲ್ಲ ನೋಡಿ ಮಾತಾಡಿ ಎಲ್ಲ ಮ್ಯಾನೇಜ್ ಮಾಡುವ. ಇನ್ಫಾರ್ಮೇಷನ್ ಕೊಟ್ಟರೆ ಸಾಕು. ನಾನು ನಂಬರನ್ನು ನಾನು ಕೆಳಗೆ ಹಾಕ್ತೇನೆ, ನೀವು ಅದಕ್ಕೆ ಕಾಲ್ ಮಾಡಬೇಕು. ಅದು ಎಲ್ಲಿಂದ ಹೇಳುದಾ? ಇಲ್ಲೇ ಕೋರ್ಟ್ ರೋಡಲ್ಲಿ ಸಿಟಿ ಎಲೆಕ್ಟ್ರಾನಿಕ್ಸ್ ಅಂತ ಬಂದರೆ ಆಯಿತು. ಹಾಂ, ಇಲ್ಲದ್ರೆ ನನಗೆ ಸಹ ಕಾಲ್ ಮಾಡಿ, ನನ್ನ ನಂಬರ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅವರು ಮಾತಾಡ್ತೇನೆ, ಕಮ್ಮಿ ರೇಟಲ್ಲಿ ಮಾಡಿ ಕೊಡುವ. ಮತ್ತೊಂದು ವಿಷಯ ಎಂತಂತ ಗೊತ್ತುಂಟಾ? ಇಲ್ಲಿ ನೋಡಿ ಅಂತೆ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ನೋಡಿ.
ಒಂದು ವರ್ಷ ವಾರಂಟಿ ಉಂಟು, 7 ವರ್ಷ ವಾರಂಟಿ ಉಂಟು ನೋಡಿ. 900 ವಾಲ್ಟ್ ಪವರ್ಫುಲ್ಲು ಮೋಟರ್, ನಾಲ್ಕು ಜಾರಿದ್ದು ನೋಡಿ. ಎಂತೊಂದು ಆಫರ್ ನೋಡಿ. ಮತ್ತು ಇಲ್ಲಿ ನೋಡಿ, ಈ ಒಂದು ಇಯರ್ಫೋನ್ಸ್ ಸಿಗ್ತದೆ. ಇಂಥ ಆಫರ್ ಇರೋದು ಎಲ್ಲಿ ಗೊತ್ತುಂಟಾ? ನಮ್ಮ ಸಿಟಿ ಎಲೆಕ್ಟ್ರಾನಿಕ್ಸಲ್ಲಿ. ಇಂಥ ಒಂದು ಒಳ್ಳೆಯ ಆಫರನ್ನು ನಾವು ಯಾಕೆ ಮಿಸ್ ಮಾಡ್ಕೋಬೇಕು? ಮತ್ತು ಗೆಳೆಯರೇ, ಅಲ್ಲಿ ನೋಡಿ ಅಂತೆ, ಈ ಕುಕ್ಕರ್ ಇಟ್ಟ ಸ್ಟೈಲ್ ನೋಡಿ. ಈ ತರಕಾರಿ ಅಂಗಡಿಯಲ್ಲಿ ಹಣ್ಣು ಹಂಪಲುಗಳನ್ನು ಇಟ್ಟ ಹಾಗೆ ಕುಕ್ಕರ್ ಇಟ್ಟಿದ್ದಾರೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ. 5 ಲೀಟ್ರು, 7 ಲೀಟ್ರು, 10 ಲೀಟ್ರು, ಓ ದೇವರೇ, 20 ಲೀಟ್ರ್ ತನಕ ಕುಕ್ಕರ್ ಉಂಟು. ನಂಬರ್ ಹಾಕಿದ್ದೇನೆ, ಕಾಲ್ ಮಾಡಿ. ಅದಕ್ಕೆಲ್ಲ ಇದ್ದರೆ ನನಗೆ ಕಾಲ್ ಮಾಡಿ, ನಾನು ಅವರಲ್ಲಿ ಮಾತಾಡ್ತೇನೆ. ಕಮ್ಮಿ ರೇಟಿಗೆ ಮಾಡಿ ಕೊಡ್ತಾರೆ, ಒಳ್ಳೆ ಸರ್ವಿಸ್ ಉಂಟು. ಇಂಥ ಒಂದು ಒಳ್ಳೆ ಆಫರ್ ಸಿಗುವಾಗ ನಾವು ಯಾಕೆ ಮಿಸ್ ಮಾಡ್ಕೋಬೇಕು ಅಲ್ವಾ? ಒಂದೇ ಅಂಗಡಿ, ಅವರು ಸಹ ಚೆನ್ನಾಗಿರಬೇಕು, ನಾವು ಸಹ ಚೆನ್ನಾಗಿರಬೇಕು. All the best.